ವ್ಯಥೆ ಪಡಬೇಡ್ರಿ, ದುಃಖ ಪಡಬೇಡ್ರಿ. ನಮ್ಮ ಈ ಸಮಾಜದೊಳಗ ಅತ್ಯಂತ ಕಡು ಬಡತನದ ಮಕ್ಕಳದಾರ. ಓದಾಕು ಸಹಿತ ಅವರಿಗೆ ಕಲಿಸಲಾರದಷ್ಟು ಸಹಿತ ಬಡತನದ ಅಂತ. ಅದಕ್ಕಾಗಿ ಅಂತ ಬಡ ಮಕ್ಕಳಿಗಾಗಿ ನಿಮ್ಮ ಶ್ರೀಮಂತಿಕೆಯನ್ನ ನೀವು ದಾನವನ್ನ ಮಾಡ್ರಿ. ಅಂದ ಬಳಿಕ ನಿಮ್ಮ ಹೊಟ್ಯಾಗ ಹುಟ್ಟಿದಕ್ಕಿಂತ ಮಕ್ಕಳಕ್ಕಿಂತಲೂ ಸಮಾಜದ ಮಕ್ಕಳ ದಿವ್ಯ ಭವ್ಯತೆಯ ಆಶೀರ್ವಾದ ನಿಮಗಾಗ್ತದೆ ಅನ್ನುವಂಥದ್ದನ್ನ ಹಾನಗಲ ಕುಮಾರ ಶಿವಯೋಗಿಗಳು ಸಿರಸಂಗಿ ಲಿಂಗರಾಜ ದೇಸಾಯರು ಹೇಳುತ್ತಾರೆ. ಅಂತೆಯೇ ಅವರು ಸಾವಿರಾರು ಎಕರೆಯ ಭೂಮಿಯನ್ನು ಈ ಸಮಾಜಕ್ಕೆ ದಾನ ಮಾಡಿದರು. ಇವತ್ತು ಸಿರಸಂಗಿ ಲಿಂಗರಾಜ ದೇಸಾಯರು ಕೊಟ್ಟಿರ್ತಕ್ಕಂಥ ಭೂಮಿ ಒಳಗ ಬೆಳಗಾವಿ KLE ನಿರ್ಮಾಣ ಆಗ್ತದಂದ್ರ, ಇದು ಕರ್ನಾಟಕದೊಳಗ ಅಲ್ಲಲ್ಲಿ ಅಲ್ಲಲ್ಲಿ KLE ಸಂಸ್ಥೆಗಳು ಎಲ್ಲಿ ಅದಾವ, ಯಾವ ಜಾಗದೊಳಗ ಕಟ್ಟ್ಯಾರ ಅಂದ್ರ ಅದು ಸಿರಸಂಗಿ ಲಿಂಗರಾಜ ದೇಸಾಯಿ ಅವರು ಭೂದಾನ ಮಾಡಿದ ಜಾಗ ಒಳಗ ಆ ಕಟ್ಟಡಗಳು, ಶಿಕ್ಷಣ ಸಂಸ್ಥೆಗಳು ನಿರ್ಮಾಣಗೊಂಡವಂದ್ರ ಅದಕ್ಕೆ ಸಿರಸಂಗಿ ಲಿಂಗರಾಜ ದೇಸಾಯರ ಉದಾರತೆ. ಅವ್ರಿಗೆ ಇನ್ನೊಂದು ಹೆಸರು ಏನು ಬಂತ್ರಿ? ತ್ಯಾಗವೀರ, ತ್ಯಾಗವೀರ, ದಾನಶೂರ ಕರ್ಣ. ಇದು ದಾನ. ಹಾನಗಲ್ಲಜ್ಜವರು ಅವ್ರಿಗೆ ಪ್ರೇರಣೆ ಆಗ್ತಾರೆ, ಹಾನಗಲ್ಲಜ್ಜವರು ಅವ್ರಿಗೆ ಪ್ರೇರಣೆ ಆಗ್ತಾರೆ. ಇದು ಏನದ, ಈ ಸಮಾಜದೊಳಗ ದಾನ ಮಾಡತಕ್ಕಂಥ ವ್ಯವಸ್ಥೆ, ದಾನ ಮಾಡತಕ್ಕಂಥ ವ್ಯವಸ್ಥೆ. ಹಾಗಾಗಿ ನಾವು ದಾನ ಮಾಡುವಂಥ ಗುಣಗಳನ್ನ ನಮ್ಮೊಳಗ ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಅದರಿಂದ ನಮ್ಮ ಭವ್ಯತದ ಬದುಕು ಬಂಗಾರಮಯವಾಗ್ತದೆ ಅನ್ನುವಂಥ ಪೂರ್ವ ಪೀಠಿಕೆಯ ಕಥಾಭಾಗವನ್ನ ಸಿದ್ದರಾಮೇಶ್ವರನ ಸನ್ನಿಧಾನಕ್ಕೆ ಸಮರ್ಪಣೆ ಮಾಡುತ್ತಾ ಮುಂದುವರಿದ ಭಾಗ. ಇಂಥ ಉದಾರತೆಯ ಗುಣ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನದೊಳಗೆ ಬರ್ತಾ ಇದೆ. ಆ ವಿಚಾರವನ್ನ ನಮ್ಮ ಗಾಯಕರ ನಂತರ ನಾವು ನೀವುಗಳೆಲ್ಲರೂ ಕೂಡ ತಿಳಿಯೋಣ.
ದಾನ.